ಬರುವ ಡಿಸೆಂಬರ್ ಇಪ್ಪತ್ತ್ಮೂರನೇ ತಾರೀಕಿನಂದು ಚೌಧರಿ ಚರಣ್ ಸಿಂಗ್ ಅವರ ಜನ್ಮ ದಿನಾಚರಣೆ ಮತ್ತು ಕರ್ನಾ ಕರ್ನಾಟಕ ರಾಜ್ಯದಲ್ಲಿ ವಿಶ್ವ ರೈತ ದಿನಾಚರಣೆ, ಮೈಸೂರಿನಲ್ಲಿ ವಿಶ್ವ ರೈತ ದಿನಾಚರಣೆಯನ್ನು ಆಚರಣೆ ಮಾಡ್ತಾ ಇದ್ದೀವಿ. ಕರ್ನಾಟಕ ರಾಜ್ಯ ರೈತ ಸಂಘಗಳ ಮಹಾಸಂಘ ಒಕ್ಕೂಟದ ವತಿಯಿಂದ ಎಲ್ಲ ಕರ್ನಾಟಕ ರಾಜ್ಯದ ಮೂಲೆ ಮೂಲೆಯಲ್ಲಿರುವ ನಮ್ಮ ರೈತ ಸಂಘಟನೆಗಳ ಎಲ್ಲ ಪದಾಧಿಕಾರಿಗಳು ಹಾಗೂ ರೈತರು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಬೇಕು. ಈ ಕಾರ್ಯಕ್ರಮದಲ್ಲಿ ಸರ್ಕಾರದಿಂದ ಸರ್ಕಾರದ ಪ್ರತಿನಿಧಿಗಳು ಎಲ್ಲರೂ ಕೂಡ ಆಗಮಿಸ್ತಾ ಇದ್ದಾರೆ. ಕೃಷಿ ಸಚಿವರನ್ನು ಒಳಗೊಂಡು ಎಲ್ಲರೂ ಕೂಡ ಆಗಮಿಸ್ತಾ ಇದ್ದಾರೆ. ದಯವಿಟ್ಟು ತಾವೆಲ್ಲರೂ ಈ ಒಂದು ಕಾರ್ಯಕ್ರಮಕ್ಕೆ ಬರಬೇಕು. ಎಲ್ಲರಿಗೂ ಕೂಡ ಟ್ರೇನ್ ವ್ಯವಸ್ಥೆ ಮಾಡಿದೆ. ಟ್ರೇನ್ ಮುಖಾಂತರ ಇಪ್ಪತ್ತೆರಡನೇ ತಾರೀಕಿನಂದು ಟ್ರೇನ್ ಮುಖಾಂತರ ಮೈಸೂರಿನಲ್ಲಿ ನಡೆಯುವ ವಿಶ್ವ ರೈತ ದಿನಾಚರಣೆಗೆ ದಯವಿಟ್ಟು ತಾವೆಲ್ಲರೂ ಆಗಮಿಸಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಂತೇಳಿ ಇವತ್ತು ನಾನು ಕರ್ನಾಟಕ ರಾಜ್ಯ ರೈತ ಸಂಘ ಮಹಾಸಂಘ ಒಕ್ಕೂಟದ ಕಾರ್ಯಾಧ್ಯಕ್ಷನಾಗಿ ತಮ್ಮಲ್ಲಿಂದ ಕಳಕಳಿಯಿಂದ ವಿನಂತಿಸ್ತಾ ಇದ್ದೇನೆ.
ಕಿತ್ತೂರು ನಾಡು ರಾಣಿ ಚೆನ್ನಮ್ಮನ ಕಿತ್ತೂರು ನಾಡಿನಲ್ಲಿ, ಸಂಗೊಳ್ಳಿ ರಾಯಣ್ಣನ ಜನ್ಮಭೂಮಿಯಲ್ಲಿ, ಬೆಳವಡಿ ಮಲ್ಲಮ್ಮನ ಶೌರ್ಯ ಭೂಮಿಯಲ್ಲಿ ಇವತ್ತು ರೈತರು ತಾವಾಗಿಯೇ ಸ್ವಯಂ ಪ್ರೇರಣೆಯಿಂದ ರೈತ ಸಂಘವನ್ನು ಕಟ್ಟುನು, ಮಹಿಳೆಯರು ಸಹಿತ ರೈತ ಸಂಘವನ್ನು ಕಟ್ಟುನು ಅಂತ ಹೇಳ್ಯಾರ. ಅದೇ ನಿಟ್ಟಿನೊಳಗೆ ಇವತ್ತು ಮುಂಬರುವ ದಿನದೊಳಗೆ ಇದೇ ತಿಂಗಳ ಇಪ್ಪತ್ತ್ಮೂರನೇ ತಾರೀಕಿನಂದು ವಿಶ್ವ ರೈತ ದಿನಾಚರಣೆಯನ್ನು ಆಚರಿಸ್ತೇವೆ. ರೈತರೆಲ್ಲ ಕೂಡ ಭಾರತ ಸರ್ಕಾರಕ್ಕೆ, ಕರ್ನಾಟಕ ಸರ್ಕಾರಕ್ಕೆ ಒಂದು ಜಾಗೃತಿಯ ಗಂಟೆಯನ್ನು ಬಾರಿಸ್ತೇವೆ. ಸ್ವಾಮಿನಾಥನ್ ಆಯೋಗನ ಜಾರಿ ತರಬೇಕು ಅವತ್ತು. ಯಾಕಂದ್ರೆ ರೈತರು ಭಾಳ ಬೇಸತ್ತಾರೋ, ಉದ್ಯಮಗಳು ನೋಡಿದ್ದೀನಿ ಎಲ್ಲರೂ ರಾಜಕಾರಣಿಗಳು ಅಸೆಂಬ್ಲಿ ಒಳಗೆ ಪಾರ್ಲಿಮೆಂಟ್ ಒಳಗೆ ಚರ್ಚೆ ಮಾಡತ್ತಾರೋ. ಉದ್ಯಮಿಗಳದು ಇಪ್ಪತ್ತೆರಡು ಲಕ್ಷ ಕೋಟಿ ರೂಪಾಯಿ ಮನ್ನಾ ಮಾಡಿದ್ದು, ಅವ್ರಿಗೆ ಸಹಾಯ ಮಾಡಿದ್ದು ಸರ್ಕಾರದ ಎಲ್ಲರಿಗೂ ಗೊತ್ತಾಗೈತಿ. ರೈತರದು ಭಾಳ ಇಲ್ಲ, ಸುಮಾರು ಮೂರು ಲಕ್ಷ ನಾಲ್ಕು ಲಕ್ಷ ಮಟ ಇಡೀ ಭಾರತದ ರೈತರದೆಲ್ಲ ಸಾಲ ಐತಿ. ರೈತರ ಸಾಲ ಮನ್ನಾ ಮಾಡಬೇಕು, ಸ್ವಾಮಿನಾಥನ್ ಆಯೋಗವನ್ನು ಜಾರಿಗೆ ಮಾಡಿ ಜಾರಿ ಮಾಡಿ ರೈತರಿಗೆ ಬೆಂಬಲ ಬೆಲೆ ಕೊಡಬೇಕು. ವಿಶ್ವ ರೈತ ದಿನಾಚರಣೆಯನ್ನು ಆಚರಿಸಕ್ಕೆ ತಾವು ರೈತರ ರಾಜಕಾರಣಿಗಳೆಲ್ಲ ಬರಬೇಕು ಅಂತ ಕರ ರಾಜಕಾರಣಿಗಳಿಗೆ ಎಲ್ಲ ಸಮಸ್ತ ಜನತೆಗೆ ವಿನಂತಿ ಮಾಡ್ಕೊಂಡು ನನ್ನ ಮಾತಿಗೆ ವಿರಾಮ ಹೇಳ್ತೇನೆ.
ಕರ್ನಾಟಕ ರಾಜ್ಯ ರೈತ ಸಂಘಗಳ ಮಹಾಸಂಘ ಒಕ್ಕೂಟದಿಂದ ಮೈಸೂರಿನಲ್ಲಿ ನಡೆಯುವ ವಿಶ್ವ ರೈತ ಸಮ್ಮೇಳನಕ್ಕೆ ಕರ್ನಾಟಕದಿಂದ ಎಲ್ಲ ಜಿಲ್ಲೆಗಳಿಂದ ಸಾವಿರಾರು ಸಂಖ್ಯೆಯಲ್ಲಿ ಆ ವಿಶ್ವ ರೈತ ಸಮ್ಮೇಳನಕ್ಕೆ ಸಾರ ಸಾವಿರಾರು ಜನ ಮಹಿಳೆಯರು, ಪುರುಷರು ಎಲ್ಲರೂ ಬರಬೇಕಂತೇಳಿ ಟ್ರೈನಿನ ವ್ಯವಸ್ಥೆ ಮಾಡಲಾಗಿದೆ. ಎಲ್ಲ ಈ ಕಾರ್ಯಕ್ರಮಕ್ಕೆ ಎಲ್ಲರೂ ಮಹಿಳೆಯರು ಹೆಚ್ಚಾಗಿ ಬಯಸು ಬರಬೇಕಂತೇಳಿ ತಮ್ಮಲ್ಲಿ ವಿನಂತಿ ಮಾಡಿಕೊಂಡು ಕೈ ಮುಗಿದು ಕೇಳ್ಕೊತೀನಿ.
ಡಿಸೆಂಬರ್ ಇಪ್ಪತ್ತ್ಮೂರರಂದು ನಡೆಯಲಿರುವ ವಿಶ್ವ ರೈತ ದಿನಾಚರಣೆಯನ್ನು ನಾವು ಎಲ್ಲ ರೈತ ಮುಖಂಡರು ಕೂಡಿ ಮತ್ತು ಎಲ್ಲ ರೈತರು ಕೂಡಿ ನಾವು ಮೈಸೂರಿನಲ್ಲೇ ಆಚರಿಸ್ಬೇಕಂತೇಳಿ ನಾವೆಲ್ಲ ಒಂದು ರೈತ ಮುಖಂಡರು ತೀರ್ಮಾನ ತಗೊಂಡಾರ. ಅದೇ ರೀತಿ ಎಲ್ಲ ಟ್ರೈನಿನ ವ್ಯವಸ್ಥೆ ಐತಿ, ಫ್ರೀ. ಎಲ್ಲ ಎಲ್ಲ ಹಳ್ಳಿಗಳಿಂದ ಎಲ್ಲ ಜನ ಬರ್ಬೇಕಂತೇಳಿ ತಮ್ಮಲ್ಲಿ ಕಳಕಳಿಯಿಂದ ಕೇಳ್ತೇನೆ. ನನ್ನ ಹೆಸರು ಈರಣ್ಣ ಅಂಗಡಿ, ಕರ್ನಾಟಕ ರಾಜ್ಯ ರೈತ ಸಂಘದ ರಾಜ್ಯ ಗೌರವಾಧ್ಯಕ್ಷರು.